Mahabharata ಮಹಾಸಂಗ್ರಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಶಿವಕುಮಾರ್ ಜೋಹಳ್ಳಿ. ನಾವಿವತ್ತು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇವೆ. ಈ ಲೋಕಸಭಾ ಕ್ಷೇತ್ರಕ್ಕೆ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಎರಡು ಸಾವಿರದ ಎಂಟರಲ್ಲಿ ಕ್ಷೇತ್ರ ಮರು ವಿಂಗಡಣೆಯಾದ ಬಳಿಕ ಬಿ ಜೆ ಪಿಯೇ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಬಂದಿದೆ. ಇವತ್ತಿನವರೆಗೂ ಕೂಡ ಬಿ ಜೆ ಪಿಯ ಸಂಸದರೇ ಕ್ಷೇತ್ರದಲ್ಲಿದ್ದಾರೆ. ಈ ಬಾರಿ ಕೂಡ ಅವರು ಕಣಕ್ಕಿಳಿದಿದ್ದಾರೆ. ಮತ್ತೊಂದು ಕಡೆ ಪ್ರಬಲ ಸ್ಪರ್ಧಿಯಾಗಿ ಪ್ರಕಾಶ್ ರಾಜ್ ಅವರಿದ್ದಾರೆ, ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಅಭ್ಯರ್ಥಿ ಕೂಡ ಕಣದಲ್ಲಿದ್ದಾರೆ. ಈ ಬಾರಿ ಮತದಾರರ ಕೃಪೆ ಯಾರಿಗೆ? ಇದರ ಡೀಟೇಲ್ಸ್ ಇಲ್ಲಿದೆ.
ದಿನದಿಂದ ದಿನಕ್ಕೆ ಏರುತ್ತಿದೆ ಚುನಾವಣೆಯ ಕಾವು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಬಿಗ್ ಫೈಟ್. ಕಾಂಗ್ರೆಸ್ ಬಿಜೆಪಿ ಅಭ್ಯರ್ಥಿಗಳ ನಡುವೆ ನೇರ ಹಣಾಹಣಿ. ಎರಡು ಸಾವಿರದ ಎಂಟರ ಕ್ಷೇತ್ರ ಪುನರ್ ವಿಂಗಡಣೆಯ ಬಳಿಕ ಬೆಂಗಳೂರು ಉತ್ತರ ಹಾಗೂ ದಕ್ಷಿಣದ ಕೆಲವು ವಿಧಾನಸಭಾ ಕ್ಷೇತ್ರಗಳನ್ನು ಸೇರ್ಪಡೆ ಮಾಡಿ ಬೆಂಗಳೂರು ಕೇಂದ್ರ ಕ್ಷೇತ್ರವನ್ನ ರಚಿಸಲಾಗಿದೆ. ಈ ಕ್ಷೇತ್ರಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರಲಿವೆ. ಎರಡು ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪಿಸಿ ಮೋಹನ್ ಕಾಂಗ್ರೆಸ್ನ ಎಸ್ಪಿ ಸಾಂಗ್ಲಿಯಾನ ಅವರನ್ನ ಸೋಲಿಸಿ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಗೆದ್ದು ಬಂದಿದ್ರು. ನಂತರ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿಯೂ ಕಾಂಗ್ರೆಸ್ನ ರಿಜ್ವಾನ್ ಅರ್ಷದ್ ಅವರನ್ನ ಒಂದು ಲಕ್ಷದ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲಿಸಿ ಗೆದ್ದು ಬೀಗಿದ್ರು. ಈ ಬಾರಿಯೂ ಬಿಜೆಪಿಯಿಂದ ಪಿಸಿ ಮೋಹನ್ ಅವರೇ ಕಣದಲ್ಲಿದ್ದಾರೆ. ಅಲ್ಲದೆ ಕಾಂಗ್ರೆಸ್ನ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಹಾಗೂ ಪಕ್ಷೇತರ ಅಭ್ಯರ್ಥಿಗಳು ಫುಲ್ ಫೈಟ್ ನೀಡೋಕೆ ರೆಡಿಯಾಗಿದ್ದಾರೆ. ಹೀಗಾಗಿ ಈ ಬಾರಿಯ ಚುನಾವಣೆ ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ.
ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಕೇಂದ್ರದ ಲೋಕಸಭಾ ಕ್ಷೇತ್ರದ ವಾತಾವರಣ ಯಾವ ರೀತಿ ಇತ್ತು ಅನ್ನೋದನ್ನ ನೋಡೋಣ. ಒಟ್ಟು ಮತದಾರರು ಆಗ ಹತ್ತೊಂಬತ್ತು ಲಕ್ಷದ ಮೂವತ್ತೊಂದು ಸಾವಿರದ ಆರುನೂರ ಅರವತ್ತ್ಮೂರು ಇದ್ರು. ಇನ್ನು ಪುರುಷ ಮತದಾರರು ಅದರಲ್ಲಿ ಹತ್ತು ಲಕ್ಷದ ಹತ್ತು ಸಾವಿರದ ಐನೂರ ಎಂಬತ್ತಾರು, ಮಹಿಳಾ ಮತದಾರರ ಸಂಖ್ಯೆ ಒಂಬತ್ತು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಪ್ಪತ್ತೇಳು. ಒಟ್ಟು ಚಲಾವಣೆಯಾಗಿದ್ದಂಥ ಮತಗಳ ಸಂಖ್ಯೆ ನೋಡೋದಾದ್ರೆ ಹತ್ತು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐನೂರ ಎಂಬತ್ತೊಂಬತ್ತು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಬೆಂಗಳೂರು ಕೇಂದ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಪಿ ಸಿ ಮೋಹನ್ ಅಲ್ಲಿ ವಿಜೇತರಾಗ್ತಾರೆ. ಭಾರತೀಯ ಜನತಾ ಪಕ್ಷದ ಪರವಾಗಿ ಅವರು ಐದು ಲಕ್ಷದ ಐವತ್ತೇಳು ಸಾವಿರದ ನೂರ ಮೂವತ್ತು ಮತಗಳನ್ನು ಅವರು ಪಡೀತಾರೆ. ಇನ್ನು ಪರಾಜಿತ ಅಭ್ಯರ್ಥಿಯಲ್ಲಿ ರಿಜ್ವಾನ್ ಅರ್ಷದ್ ಅವರು ಕಾಂಗ್ರೆಸ್ನಿಂದ ಕಣಕ್ಕಿಳಿದಿರ್ತಾರೆ, ನಾಲ್ಕು ಲಕ್ಷದ ಹತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತು. ಮತ್ತು ಆಪ್ ಆಮ್ ಆದ್ಮಿ ಪಕ್ಷದಿಂದ ವಿ ಬಾಲಕೃಷ್ಣನ್ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಮತಗಳನ್ನು ಪಡೆದಿರ್ತಾರೆ. ಇನ್ನು ಗೆಲುವಿನ ಅಂತರ ನೋಡಿದಾಗ P C Mohan between Rizwan Arshad ನಡುವೆ ಒಂದು ಲಕ್ಷದ ಮೂವತ್ತೇಳು ಸಾವಿರದ ಐನೂರು ಮತಗಳು, ಇದು ಡಿಫ್ರೆನ್ಸ್ ಆಫ್ ವೋಟ್ಸ್.
ಸಮಬಲದ ಹೋರಾಟ ನಡೆದಿತ್ತು ಕಳೆದ ಬಾರಿ. ಕಳೆದ ಬಾರಿ ಹಾಲಿ ಸಂಸದ ಪಿಸಿ ಮೋಹನ್ ಕಾಂಗ್ರೆಸ್ ಅಭ್ಯರ್ಥಿ ರಿಜ್ವಾನ್ ಅರ್ಷದ್ ಅವರನ್ನ ಒಂದು ಲಕ್ಷದ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲಿಸಿ ಗೆದ್ದು ಬಂದಿದ್ರು. ಅಲ್ಲದೆ ವಿಧಾನಸಭಾ ಕ್ಷೇತ್ರವಾರು ಮತಗಳಿಕೆಯಲ್ಲೂ ಮುಂದಿದ್ರು. ಕೆಲವೊಂದು ಕಡೆ ರಿಜ್ವಾನ್ ಅರ್ಷದ್ ಕೂಡ ಹೆಚ್ಚಿನ ಮತಗಳನ್ನ ಪಡೆದಿದ್ರು. ಎರಡು ಸಾವಿರದ ಹದಿನಾಲ್ಕರ ಕ್ಷೇತ್ರವಾರು ಮತಗಳನ್ನ ನೋಡೋದಾದ್ರೆ
ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಕ್ಷೇತ್ರವಾರು ಮತಗಳು ಯಾವ ರೀತಿ ಲಭ್ಯವಾದವು, ಯಾರು ಎಷ್ಟು ಮತಗಳನ್ನು ಪಡೆದ್ರು ಅನ್ನೋದನ್ನ ನೋಡೋಣ. ವಿಧಾನಸಭಾ ಕ್ಷೇತ್ರವಾರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಪಿ ಸಿ ಮೋಹನ್ ಭಾರತೀಯ ಜನತಾ ಪಕ್ಷದ ಪರವಾಗಿ ಎಪ್ಪತ್ತಾರು ಸಾವಿರದ ಒಂಬೈನೂರ ಅರವತ್ತು ಮತಗಳ ಅರವತ್ತೊಂದು ಮತಗಳನ್ನ ಪಡೆದರೆ ರಿಜ್ವಾನ್ ಅರ್ಷದ್ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಐವತ್ತೊಂಬತ್ತು ಮತಗಳನ್ನ ಪಡೀತಾರೆ. ಮಹದೇವಪುರದಿಂದ ಪಿ ಸಿ ಮೋಹನ್ ಒಂದು ಲಕ್ಷದ ಮೂವತ್ತೆರಡು ಸಾವಿರದ ಆರುನೂರ ಇಪ್ಪತ್ತೆಂಟು ಮತಗಳು ಲಭ್ಯವಾದರೆ ರಿಜ್ವಾನ್ ಅರ್ಷದ್ ಅವರಿಗೆ ಲಭ್ಯವಾದಂಥ ಮತಗಳ ಸಂಖ್ಯೆ ಎಂಬತ್ತೆರಡು ಸಾವಿರದ ನಾನೂರ ಐವತ್ತೆಂಟು. ಸರ್ವಜ್ಞ ನಗರದಿಂದ ಅರವತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಮತಗಳು ಪಿ ಸಿ ಮೋಹನ್ಗೆ. ಇನ್ನು ರಿಜ್ವಾನ್ ಅರ್ಷದ್ ಅವರು ತೆಗೆದುಕೊಂಡಂಥ ಮತಗಳ ಸಂಖ್ಯೆ ಎಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂದು. ನೋಡಿ, ರಿಜ್ವಾನ್ ಅರ್ಷದ್ ಇಲ್ಲಿ ಜಾಸ್ತಿ ಮತಗಳನ್ನ ಪಡೆದಿದ್ದಾರೆ. ಸಿ ವಿ ರಾಮನ್ ನಗರದಿಂದ ಪಿ ಸಿ ಮೋಹನ್ಗೆ ಲಭ್ಯವಾದಂಥ ಮತಗಳು ಎಪ್ಪತ್ತೆಂಟು ಸಾವಿರದ ಒಂಬೈನೂರ ಐದು. ಇನ್ನು ರಿಜ್ವಾನ್ ಅರ್ಷದ್ ಅವರಿಗೆ ಮೂವತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತು. ಶಿವಾಜಿನಗರದಿಂದ ಪಿ ಸಿ ಮೋಹನ್ ಅವರಿಗೆ ನಲವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತಾರು, ರಿಜ್ವಾನ್ ಅರ್ಷದ್ ಅವರಿಗೆ ನಲವತ್ತೆಂಟು ಸಾವಿರದ ಎಂಟುನೂರ ಅರವತ್ತಾರು. ಶಾಂತಿನಗರದಿಂದ ಪಿ ಸಿ ಮೋಹನ್ ಅವರಿಗೆ ಐವತ್ತು ಸಾವಿರದ ಮುನ್ನೂರ ನಲವತ್ತೊಂದು, ರಿಜ್ವಾನ್ ಅರ್ಷದ್ ಅವರು ಕೈ ಪರವಾಗಿ ನಲವತ್ತೊಂಬತ್ತು ಸಾವಿರದ ಎಂಟುನೂರ ಮೂವತ್ತೊಂದು ಮತಗಳನ್ನ ಪಡೀತಾರೆ. ಗಾಂಧಿನಗರದಿಂದ ಎಪ್ಪತ್ಮೂರು ಸಾವಿರದ ಇನ್ನೂರ ನಲವತ್ತೇಳು ಮತಗಳು ಪಿ ಸಿ ಮೋಹನ್ ಅವರಿಗೆ, ಮೂವತ್ತೈದು ಸಾವಿರದ ನೂರ ಎರಡು ಮತಗಳು ರಿಜ್ವಾನ್ ಅರ್ಷದ್ಗೆ. ಗಾಂಧಿನಗರದ ಪರವಾಗಿ ಕಾಂಗ್ರೆಸ್ನ ಓಟ್ಗಳು ರಿಜ್ವಾನ್ ಅರ್ಷದ್ ಅವರಿಗೆ ಅಷ್ಟು ಲಭ್ಯ ಆಗಿದೆ. ಇನ್ನು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಮೂವತ್ತೆಂಟು ಸಾವಿರದ ಮುನ್ನೂರ ಅರವತ್ತೊಂದು ಪಿ ಸಿ ಮೋಹನ್ ಅವರಿಗೆ ಲಭ್ಯವಾದರೆ ರಿಜ್ವಾನ್ ಅರ್ಷದ್ ಅವರಿಗೆ ಐವತ್ತೊಂಬತ್ತು ಸಾವಿರದ ಐನೂರ ಎಂಬತ್ತೊಂಬತ್ತು ಮತಗಳು ಲಭ್ಯವಾಗುತ್ತವೆ.
ಪ್ರತಿ ರಸ್ತೆ ರಸ್ತೆಗೆ ಹೋದೆ, ಮನೆ ಮನೆಗೆ ಹೋದೆ, ಸಮಸ್ಯೆಗಳನ್ನು ತಿಳ್ಕೊಂಡೆ, ಮಾತಾಡಿದೆ. ಇವತ್ತು ನಾಮಪತ್ರ ಸಲ್ಲಿಕೆ, ಹದಿನೆಂಟನೇ ತಾರೀಕು ಎಲೆಕ್ಷನ್ನು. ಬಹಳ ಸಂತೋಷವಾಗ್ತದೆ, ಒಂದು ಅರ್ಥ ಇದೆ ನನಗೆ. I am very very happy and proud that ಎಲ್ಲೋ ಒಂದು ಕಡೆ ಇವತ್ತಿನ ಇಡೀ ಮೆರವಣಿಗೆಯನ್ನು ನಾನು ನೋಡಿದಾಗ, ಯೂಶಲಿ ಎಲ್ಲ ನಿಮಗೆ ಗೊತ್ತು ಹೇಗೆ ನಡೆಯುತ್ತೆ ಅಂತ, ಲಕ್ಷಾಂತರ ಜನರು ಬರ್ತಾರೆ, ಸಾವಿರ ಅಂತ ಸಾವಿರಾರು ಜನ ಕರ್ಕೊಂಬರೋಕ್ಕಾಗಲ್ಲ ನನ್ನಿಂದ, ಲಾರಿಗಳಲ್ಲಿ ದುಡ್ಡಲ್ಲ ಅಂತಲ್ಲ. ಬಟ್ ಇವತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ, ಮಹಿಳಾ ಸಂಸ್ಥೆಗಳಿಂದ, ಆಟೋ ಚಾಲಕರಿಂದ, ಯುವಕರು, ಯೂತ್ಸು, ಎಂಟು ಕ್ಷೇತ್ರಗಳಿಂದಲೂ ತಾವು ಪ್ರೀತಿಯಿಂದ, ನಾನು ಜಾಸ್ತಿ ಜನ ಬೇಡ ಅಂದರೂ ಬಂದರು.
ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ ನೇರವಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಬಿ ಜೆ ಪಿಯ ಸ್ಪರ್ಧೆ ಇರ್ತಕ್ಕಂಥದ್ದು. ಸೊ ಬೇರೆ ಯಾರೋ ನಿಂತರೂ ಸಹ ಇಲ್ಲಿ ಮುಖ್ಯವಾಗಿ ಸ್ಪರ್ಧೆ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಮತ್ತು ಬಿ ಜೆ ಪಿಯ ನಡುವೆ. ಸೊ ಎರಡು ಬಾರಿ ಬಿ ಜೆ ಪಿಯ ಅಭ್ಯರ್ಥಿಗಳು ಮೋಹನ್ ರವರು ಗೆದ್ದಿದ್ದಾರೆ. ಹತ್ತು ಹತ್ತು ವರ್ಷಗಳ ಕಾಲ ಅವರು ಎಂ ಪಿ ಆಗಿದ್ದರು. ಆದರೂ ಜನ ಇವತ್ತು ಎಂ ಪಿ ಎಲ್ಲಿದ್ದರು ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ಬೆಂಗಳೂರು ಕೇಂದ್ರ ಕ್ಷೇತ್ರದಲ್ಲಿ ಇದೆ.
ಕಳೆದ ಐದು ವರ್ಷಗಳಿಂದ ಏನು ನರೇಂದ್ರ ಮೋದಿ ಅವರ ಸಾಧನೆಗಳೇನಿತ್ತೋ ಅದನ್ನು ನಾವು ತಗೊಂಡು ಮುಂದೆ ಹೋಗ್ತಾ ಇದ್ದೀವಿ. ಹಿಂದೆ ನಾವು ಎರಡು ಸಾವಿರದ ಹದಿನಾಲ್ಕನೆಯ ಎಲೆಕ್ಷನ್ನಲ್ಲಿ ಏನೊಂದು ಆದರೆ ಹಿಂದೆ ನಮ್ಮನ್ನು ಆಳಿದಂತಹ ಯು ಪಿ ಎ ಸರ್ಕಾರದ ಒಂದು ಹಗರಣಗಳನ್ನು ತಗೊಂಡೋಗಿದ್ವಿ. ಈಗ ಎಪ್ಪತ್ತು ವರ್ಷಗಳಲ್ಲಿ ಆಗದಿರೋಂಥ ಕೆಲಸ ಏನು ಕೇವಲ ಐದು ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಅದು ಮಾಡಿರುವಂಥದ್ದು.
ಎರಡು ಬಾರಿ ಸಂಸದರಾಗಿರುವಂಥ ಪಿ ಸಿ ಮೋಹನ್ ಅವರು ಮತ್ತೆ ಕೂಡ ಅಭ್ಯರ್ಥಿಯಾಗಿ ನಿಲ್ತಾರ, ಈ ಬಾರಿ ಕೂಡ ಅವರು ವಿನ್ ಆಗ್ತಾರ? ಇದ್ರ ಬಗ್ಗೆ ಕೂಡ ಹೇಳ್ತೇವೆ ಒಂದು ಸ್ಮಾಲ್ ಬ್ರೇಕ್ನ ಬಳಿಕ. ಎರಡು ಬಾರಿಯಿಂದಲೂ ಪಿ ಸಿ ಮೋಹನ್ ಅವರೇ ಬಿ ಜೆ ಪಿಯ ಸಂಸದರಾಗಿ ಆಯ್ಕೆಯಾಗ್ತಾ ಇದ್ದಾರೆ. ಈ ಬಾರಿ ಕೂಡ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಅವರು ಕ್ಷೇತ್ರದಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳೇನು, ಮಾಡಬೇಕಾಗಿರುವ ಸಾಧನೆ ಏನು, ಅದನ್ನು ತೋರಿಸ್ತಿದ್ದೇವೆ, ನೀವೇ ನೋಡಿ.
ಕಾಂಗ್ರೆಸ್ ಶಾಸಕರ ಹೆಚ್ಚಿರುವ ಕ್ಷೇತ್ರವಿದು. ಬಿಜೆಪಿ ಕೋಟೆಯಲ್ಲಿ ಹೇಗಿದೆ ಬಲಾಬಲ? ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರಲಿವೆ. ಪ್ರಸ್ತುತ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಐವರು ಕಾಂಗ್ರೆಸ್ ಶಾಸಕರಿದ್ದಾರೆ. ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಸದಸ್ಯರಿದ್ದಾರೆ. ಹೀಗಾಗಿ ಈ ಬಾರಿ ಶಾಸಕರು ಎಷ್ಟರ ಮಟ್ಟಿಗೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಮತದಾರರನ್ನ ತಮ್ಮ ಅಭ್ಯರ್ಥಿ ಪರವಾಗಿ ಮತ ಹಾಕಿಸ್ತಾರೆ ಅನ್ನೋದರ ಮೇಲೆ ಆ ಪಕ್ಷದ ಅಭ್ಯರ್ಥಿಯ ಅಳಿವು ಉಳಿವು ನಿಂತಿದೆ.
ಓಕೆ ವೀಕ್ಷಕರೇ, ಇನ್ನು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರು ಯಾರು ಅನ್ನೋದನ್ನ ನೋಡೋಣ. ಭಾರತೀಯ ಜನತಾ ಪಕ್ಷದ ಪರವಾಗಿ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಸುರೇಶ್ ಕುಮಾರ್ ಅವರು ಅಲ್ಲಿ ಶಾಸಕರಾಗಿದ್ದಾರೆ. ಇನ್ನು ಅರವಿಂದ್ ಲಿಂಬಾವಳಿ ಮಹದೇವಪುರದಿಂದ ಅಲ್ಲಿ ಬಿಜೆಪಿಯ ಶಾಸಕರಾಗಿ ಕಂಗೊಳಿಸ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ನ ದಿನೇಶ್ ಗುಂಡೂರಾವ್ ಗಾಂಧಿನಗರದಿಂದ ಅಲ್ಲಿ ಶಾಸಕರಾಗಿದ್ದಾರೆ. ಇದು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರನ್ನ ನಾವು ನೋಡ್ತಾ ಇದ್ದೇವೆ. ಚಾಮರಾಜಪೇಟೆಯ ಜಮೀರ್ ಅಹಮದ್ ಕಾಂಗ್ರೆಸ್ನ ಪರವಾಗಿ ಅಲ್ಲಿ ಶಾಸಕರಾಗಿದ್ದಾರೆ. ಇನ್ನು ಶಾಂತಿನಗರದಿಂದ ಎನ್ ಎ ಹ್ಯಾರಿಸ್ ಕಾಂಗ್ರೆಸ್ನ ಶಾಸಕರಾಗಿ ಈಗಾಗಲೇ ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸರ್ವಜ್ಞ ನಗರದಿಂದ ಕಾಂಗ್ರೆಸ್ನ ಕೆ ಜೆ ಜಾರ್ಜ್ ಅಲ್ಲಿ ಶಾಸಕರಾಗಿದ್ದಾರೆ. ಇದು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಹಾಲಿ ಶಾಸಕರನ್ನ ನೋಡಿದ್ದೇವೆ. ಈ ಎಲ್ಲ ಬಲಾಬಲಗಳನ್ನ ನೋಡಿದಾಗ ಮತ್ತಷ್ಟು ಚುನಾವಣಾ ಕಣ ರಂಗೇರೋದ್ರಲ್ಲಿ ಯಾವ ಆಶ್ಚರ್ಯ ಇಲ್ಲ, ಅನುಮಾನ ಇಲ್ಲ, ಸಂಶಯ ಇಲ್ಲ.
ಸರ್, ಅವರೆಲ್ಲ ಎಲೆಕ್ಷನಲ್ಲಿ ಗೆಲ್ಲೋವರೆಗೂ ಮಾತ್ರ ಜನಗಳ ಕಣ್ಣಿಗೆ ಕಾಣಿಸ್ಕೋತಾರೆ, ಗೆದ್ದ ಮೇಲೆ ಯಾರ ಕಣ್ಣಿಗೂ ಕಾಣಲ್ಲ. ಇವತ್ತವರೆಗೂ ನಾವು ಈ ಏರಿಯಾಗೆ ಬಂದಿದ್ದಾಗಲಿ, ಬಂದು ಇಲ್ಲಿ ಏನೇನೋ ಕೆಲಸ ಕಾರ್ಯ ಮಾಡಬೇಕು ನೋಡೋದಾಗಲಿ ಇವತ್ತವರೆಗೂ ಇಲ್ಲ. ನಾವು ಆ್ಯಕ್ಚುಲಿ ಬಿ ಜೆ ಪಿಲೇ ಇದ್ದವರು. ಈ ಒಂದು ಬಿ ಜೆ ಪಿ ದುರಾಡಳಿತ ಮತ್ತು ಅವರು ಏನು ಸುಳ್ಳು ಭರವಸೆಗಳನ್ನ ಕೊಟ್ಟರು, ಪ್ರಣಾಳಿಕೆಗಳಲ್ಲಿ ಏನೇನು ನಮೂದನೆ ಮಾಡಿದ್ರು ಒಂದೂ ಇವತ್ತವರೆಗೂ ಈಡೇರಿಸಿಲ್ಲ. ಅದರಿಂದ ನಾವು ಪಕ್ಷ ಅದು ಪಕ್ಷನೇ ಬಿಟ್ಟು ನಾವು ಕಾಂಗ್ರೆಸ್ ಸೇರಬೇಕು ಅಂದ್ಬಿಟ್ಟು ನಾವೆಲ್ಲ ನಿರ್ಧಾರ ಮಾಡಿ ಕಾಂಗ್ರೆಸ್ಗೆ ಈ ಸರಿ ಬಹುಮತದಿಂದ ಗೆಲ್ಲಿಸ್ಬೇಕು, ಕಾಂಗ್ರೆಸ್ಸೇ ಕ ಸೆಂಟ್ರಲಲ್ಲಿ ಬರಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಮತ್ತು ಬರೀ ಸುಳ್ಳು ಹೇಳ್ಕೊಂಡು ಬರ್ತಾ ಇದ್ದಾರೆ. ಯಾವುದೋ ಅವರು ಪ್ರಣಾಳಿಕೆಯಲ್ಲಿ ಏನೇನು ಬಿಡುಗಡೆ ಮಾಡಿದರು ಒಂದೂ ನೆರವೇರಿಸಿಲ್ಲ.
ಈ ಬಾರಿ ಪಿಸಿ ಮೋಹನ್ಗೆ ಸವಾಲು ಹಾಕುವವರು ಯಾರು?
ದೋಸ್ತಿಗಳಿಗೆ ಒಗ್ಗಟ್ಟಿನ ಹೋರಾಟದಲ್ಲಿ ಗೆಲುವು ಸಿಗುತ್ತಾ? ಕಳೆದ ಬಾರಿ ಕಾಂಗ್ರೆಸ್ ಹಾಗೂ ಜೆಡಿಎಸ್ ಅಭ್ಯರ್ಥಿಗಳು ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ರು. ಆದರೆ ಈ ಬಾರಿ ಎರಡೂ ಪಕ್ಷಗಳು ಒಬ್ಬರೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ದಾರೆ. ಹೀಗಾಗಿ ಎರಡೂ ಪಕ್ಷಗಳಿಗೆ ಹೆಚ್ಚಿನ ಮತ ಬೀಳುವ ಅವಕಾಶವಿದ್ದು, ಬಿಜೆಪಿ ಅಭ್ಯರ್ಥಿಗೆ ಸ್ವಲ್ಪ ಹಿನ್ನಡೆಯಾದರೂ ಆಗಬಹುದು. ಆದರೆ ಪಕ್ಷೇತರ ಅಭ್ಯರ್ಥಿ ಪ್ರಕಾಶ್ ರೈ ಕಣದಲ್ಲಿರೋದ್ರಿಂದ ಕಾಂಗ್ರೆಸ್ ಜೆಡಿಎಸ್ ಮತಗಳೇ ಹಂಚಿ ಹೋಗುತ್ತವೆ. ಹಾಗಾದಾಗ ಮಾತ್ರ ಹ್ಯಾಟ್ರಿಕ್ ಕನಸಿನಲ್ಲಿರೋ ಪಿಸಿ ಮೋಹನ್ಗೆ ಸ್ವಲ್ಪ ಬೆನಿಫಿಟ್ ಸಿಗಬಹುದು.
ಸೆಂಟ್ರಲ್ನಲ್ಲಿ ನಮಗೆ ಗೊತ್ತಿರೋ ಪ್ರಕಾರ ಜನ ಮಾತಾಡೋದು ನೋಡಿದ್ರೆ, ಮತ್ತೊಂದು ನಾವು ನೋಡೋದು ವಾತಾವರಣ ನೋಡಿದ್ರೆ, ಸೆಂಟ್ರಲ್ನಲ್ಲಿ ಮೋದಿಯವರೇ ಬರೋ ಮೂಮೆಂಟ್ಸು ನೂರಕ್ಕೆ ನೂರು ಇದೇ ಇಲ್ಲ. ಬೆಂಗಳೂರು karnataka ರಾಜ್ಯದಲ್ಲಿ ಒಂದು ಎಂಟು ಸೀಟು ಕೂಡ ನಮಗೆ ಜೆ ಡಿ ಎಸ್ ಕೊಟ್ಟಿದ್ದಾರೆ. ಅದನ್ನು ಗೆಲ್ಲುವಷ್ಟು ಶಕ್ತಿ ಅದು ನಮ್ಮ ದೇವರಿದ್ದಾನೆ. ಕಾಂಗ್ರೆಸ್ಸಲ್ಲಿ ಒಂದು ಮ್ಯಾಕ್ಸಿಮಮ್ ಇದೆ, ಅದು ಅಷ್ಟಕ್ಕೆ ನಮಗೆ ಆ ಥರದ ಕೇಂದ್ರದಲ್ಲಿ ಬರ್ತದೆ ಅನ್ನೋದು ನಂಬಿಕೆ ಇಲ್ಲ. ಮೋದಿಯವರು ಬರ್ತಾರೆ ಅನ್ನೋದು ನೂರಕ್ಕೂ ನೂರು ಹೇಳ್ಬೋದು.
ಏನು ಅಂದರೆ ಕೊನೆ ಒಂದು ವರ್ಷ, ಒಂದೂವರೆ ವರ್ಷದಲ್ಲಿ ಕೆಲಸ ಅಭಿವೃದ್ಧಿಗೆ ಕೈ ಮಡಗ್ತಾರೆ ನೋಡಿ, ಈ ಥರ ಎಲ್ಲ ಮಾಡಿ ಏನೋ ಎಲೆಕ್ಷನ್ ಜ್ಞಾಪಕ ಬರಲಿ ಮಾಡ್ತಾವ್ರೆ ಅನ್ನೋ ಒಂದು ಉದ್ದೇಶದ ಮೇಲೆ ಮಾಡಿಸ್ತಾರೆ ಹೊರತು ಅದೇ ಗೆದ್ದು ಬಂದಿದ ತಕ್ಷಣ ಆ ಮುಖರ್ಜಿ ಇರೋದಿಲ್ಲ.
ಅಂದ್ರೆ ಹತ್ತು ವರ್ಷಗಳಿಂದ ಕೆಲಸ ಆಗಿದೆಯಾ ಇಲ್ವಾ ಸರ್? ನಿಮ್ಮ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಲೋಕಸಭಾ ಕ್ಷೇತ್ರ.
ನೀವೇ ನೋಡ್ತಾ ಇದ್ದೀರಲ್ಲ, ಎಲೆಕ್ಷನ್ ಮುಂದೆ ಎಲ್ಲ ಮಾಡ್ತಾ ಇದ್ದಾರೆ.
ಇನ್ನೊಂದು ಸರಿ ಬಂದ್ರೆ ಇನ್ನೂ ಅಭಿವೃದ್ಧಿ ಮಾಡ್ಬೋದು ಅಂತ ಅನ್ನಿಸ್ತೈತಿ.
ಮತ್ತೆ ಈ ಬಾರಿ ಚುನಾವಣೆಯಲ್ಲೂ ಕೂಡ ಪಿ ಸಿ ಮೋಹನ್ ಅವರೇ ಬರಬೇಕು ಅಂತ ಇದೆ.
ಹೌದು, ಮತ್ತೊಮ್ಮೆ ಬಿ ಜೆ ಪಿ ಆಗಿದೆ ಸಾಕಷ್ಟು ಕೆಲಸ
ಕೆಲಸ ಆಗಿದೆ, ಇನ್ನು ಏನೇನು ಡೆವಲಪ್ಮೆಂಟ್ ಮಾಡಬಹುದಿತ್ತು
ಇನ್ನೂ ಮಾಡ್ಬೋದಾಯಿತು. ಟೈಮ್ ಶಾರ್ಟ್ ಇದ್ದಿದ್ದಕ್ಕಾಗಿಲ್ಲ. ನೆಕ್ಸ್ಟ್ ಬಂದ್ರಪ್ಪ ಅಂದ್ರೆ ಇನ್ನೂ ಮಾಡ್ಬೋದು.
ಸರ್? ಪ್ರಸಕ್ತ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಿ ಸರ್? ಗಲಾಟೆ, ಕಿತ್ತಾಟ.
ಗೊಂದಲಮಯ ಇದೆ, ಗೊಂದಲಮಯ ಇದೆ, ಗೊಂದಲಮಯ ಇದೆ, ಟೋಟಲ್ ಗೊಂದಲಮಯ ಇದೆ.
ಈ ಬಾರಿ ಪಿಸಿ ಮೋಹನ್ ಬಿಜೆಪಿಯಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಪ್ರಕಾಶ್ ರಾಜ್ ಹಾಗೂ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ರಿಜ್ವಾನ್ ಅರ್ಷದ್ ಪ್ರಬಲ ಪೈಪೋಟಿಗೆ ಕಾರಣವಾಗಿರೋದು ನಿಜ. ಜೊತೆಗೆ ಈಗ ರೋಷನ್ ಬೇಗ್ ಹೆಸರು ಕೂಡ ಸೇರ್ಕೊಂಡಿದೆ.
ಎರಡ್ ಸಾವಿರದ ಹತ್ತೊಂಬತ್ತರ ಅಭ್ಯರ್ಥಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಪಿ ಸಿ ಮೋಹನ್, ಇನ್ನು ಕಾಂಗ್ರೆಸ್ನಿಂದ ರಿಜ್ವಾನ್ ಅರ್ಷದ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಇಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ, ಜೆಡಿಎಸ್ನ ಸಹಕಾರ ಕೂಡ ಇಲ್ಲಿ ಇದೆ.
ಇನ್ನು ಈ ಕ್ಷೇತ್ರದಲ್ಲಿ ಏನುಂಟು ಏನಿಲ್ಲ ಎಲ್ಲವೂ ಇದೆ. ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿವೆ, ರಾಜ್ಯ ಹಾಗೂ ಕೇಂದ್ರ ಸಂಸ್ಥೆಗಳೂ ಇವೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಹಲವು ಕೌತುಕಗಳಿಗೆ ಹೆಸರಾದ ಕ್ಷೇತ್ರ. ಇಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿವೆ. ಶಿವಾಜಿನಗರದಲ್ಲಿ ಬೌರಿಂಗ್ ಇನ್ಸ್ಟಿಟ್ಯೂಟ್, ರಾಜಾಜಿನಗರದ ಇಎಸ್ಐ, ಚಾಮರಾಜಪೇಟೆಯಲ್ಲಿ ವಾಣಿವಿಲಾಸ, ವಿಕ್ಟೋರಿಯಾದಂಥ ಪ್ರಸಿದ್ಧ ಆಸ್ಪತ್ರೆಗಳಿವೆ. ಶಾಂತಿನಗರದಲ್ಲಿ ಬಿಎಂಟಿಸಿ, ಕೆಎಸ್ಆರ್ಟಿಸಿ ಸರ್ಕಾರಿ ಸಂಸ್ಥೆಗಳಿವೆ. ಸಿವಿ ರಾಮನ್ ನಗರ ವ್ಯಾಪ್ತಿಯಲ್ಲಿ ಎಚ್ಎಎಲ್ ಇದೆ. ವಿಧಾನಸೌಧ, ವಿಕಾಸಸೌಧಗಳು ಇವೆ.
ಈ ಬಾರಿ ಕೂಡ ಅವರು ವಿನ್ ಆಗ್ತಾರ? ಇದ್ರ ಬಗ್ಗೆ ಕೂಡ ಹೇಳ್ತೇವೆ ಒಂದು ಸ್ಮಾಲ್ ಬ್ರೇಕ್ನ ಬಳಿಕ. ಮಹಾಭಾರತ ಮಹಾಸಂಗ್ರಾಮ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಪಿ ಸಿ ಮೋಹನ್ ಅವರು ಎರಡು ಬಾರಿಯಿಂದಲೂ ಬಿಜೆಪಿಯ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈ ಬಾರಿ ಕೂಡ ಸ್ಪರ್ಧೆಗಿಳಿಯೋದಕ್ಕೆ ಚಿಂತನೆ ನಡೆಸಿದ್ದಾರೆ.
ಪಿ ಸಿ ಮೋಹನ್ ಅವರು ಕಳೆದ ಹತ್ತು ವರ್ಷಗಳಿಂದ ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳೇನು, ಅವರು ಮುಂದೆ ಮಾಡಬೇಕಿರುವ ಯೋಜನೆಗಳೇನು, ಅದರ ಬಗ್ಗೆ ಕೂಡ ನಾವು ತೋರಿಸ್ತಿದ್ದೀವಿ, ನೀವೇ ನೋಡಿ.
ಸಂಸದರಾಗಿ ಪಿಸಿ ಮೋಹನ್ ಸಾಧಿಸಿದ್ದೇನು? ಕ್ಷೇತ್ರದಲ್ಲಿ ಆಗಿರೋದೇನು? ಆಗಬೇಕಾಗಿರೋದೇನು? ಕ್ಷೇತ್ರ ಮರುವಿಂಗಡಣೆಯಾದ ಬಳಿಕ ಎರಡು ಸಾವಿರದ ಒಂಬತ್ತರಿಂದಲೂ ಬಿಜೆಪಿ ಸಂಸದರಾಗಿ ಪಿಸಿ ಮೋಹನ್ ಅವರೇ ಆರಿಸಿ ಬರ್ತಿದ್ದಾರೆ. ಸಂಸದರಾಗಿ ಆರಿಸಿ ಬಂದ ಬಳಿಕ ಕೆಲವು ಕಡೆ ಅಭಿವೃದ್ಧಿ ಕಾಮಗಾರಿಗಳನ್ನ ಕೈಗೊಂಡಿದ್ದಾರೆ. ಪದೇ ಪದೇ ಭೇಟಿ ನೀಡಿ ಸಮಸ್ಯೆಗಳನ್ನ ಆಲಿಸಿದ್ದಾರಂತೆ. ಆದ್ರೆ ಬಿಜೆಪಿ ಶಾಸಕರಿರುವ ಕ್ಷೇತ್ರಗಳಲ್ಲೇ ಅವರು ಸಮಸ್ಯೆಗಳನ್ನ ಸರಿಪಡಿಸೋದಿರ್ಲಿ, ಅತ್ತ ಕಡೆ ಹೆಚ್ಚಾಗಿ ತಲೆಯನ್ನೇ ಹಾಕಿಲ್ವಂತೆ. ಇದು ನಾವು ಹೇಳ್ತಿಲ್ಲ ಸ್ವಾಮಿ, ಕ್ಷೇತ್ರದ ಜನರೇ ಹೇಳ್ತಾರೆ, ನೀವೇ ಕೇಳಿ.
ಅಂದರೆ ನಾವು ಚಿಕ್ಕ ಹುಡುಗರಿಂದ ಇದೇ ಜಾಗದಲ್ಲಿ ಬೆಳೆದವರು. ನನಗೆ ಐವತ್ತ ಒಂಬತ್ತು ವರ್ಷ, ಐವತ್ತೊಂಬತ್ತು ವರ್ಷದಿಂದ ರಾಜಕೀಯ ನೋಡ್ತಾ ಇದ್ದೀನಿ. ಇಂದಿರಾ ಗಾಂಧಿ ಫೀಲ್ಡು, ದೇವರಾಜ ಅರಸು ಫೀಲ್ಡೆಲ್ಲ ಎಲ್ಲ ಕಚ್ಚೆ ಒಳಗೆ ಸ ಸೀರೆ ಒಳಗೆ ಹೊಂಟೋಯ್ತು. ಪ್ಯಾಂಟು, ಜಿಬ್ಬ, ಪೈಜಾಮು ಇವೆಲ್ಲ ಏನಿಲ್ಲ, ಎಲ್ಲ ಬರೀ ಸುಳ್ಳು, ತಕ್ ತಕ್ಲೆ ಬಕ್ಲೆ ಬಕ್ಲೆ ಬರೀ ಸುಳ್ಳು ಹೇಳೋದು, ಮೋಸ ಮಾಡೋದು. ಬರೀ ಆ ಟೈಮಿಗೆ ಮಾತ್ರ ಏನು ಬೇಕು ಸಮಯಕ್ಕೆ, ಓ ಆಟೋ ಚಾಲಕರು ಹಂಗೆ ಮಾಡ್ಬಿಡ್ತೀವಿ, ಮನೆ ಕಟ್ಬಿಟ್ಟಿದ್ದೀವಿ, ಅದು ಮಾಡ್ತೀವಿ ಅಂತೀರಿ. ಯಾರು ಯಾರು ಏನು ಮಾಡಲ್ಲ. ನಾವು ದುಡಿಬೇಕು, ನಾವು ಸಂಪಾದನೆ ಮಾಡಬೇಕು, ನಾವು ಮುಂದೆ ಬರಬೇಕು ಹೊರತು ಯಾರಿಂದ ಏನು ಉಪಯೋಗ ಇಲ್ಲ. ಭಗವಂತ ಕೊಟ್ಟಿರೋದು ನಮಗೆ, ಅದನ್ನು ನಾವು ತೀರಿಸ್ಕೊಂಡು ಹೋಗ್ಬೇಕು. ನಾವು ಚಿಕ್ಕ ಹುಡುಗರಿಂದ ನೋಡ್ತಾ ಇದ್ವಿ. ಇದೇ ಮೂ ಗೋವಿಂದರಾಜು ಸತ್ತೋಗ್ಬಿಟ್ರು ರೈಲ್ವೆ ತಡಗಣೆ ಮಾಡಿ ಇಲ್ಲಿ ಶ್ರೀರಾಮ್ಪುರ ರೈಲ್ವೆ ಸ್ಟೇಷನ್ ಟ್ರ್ಯಾಕ್ ಮುಂದೆ. ನಾನು ಚಿಕ್ಕ ಹುಡುಗ ಅವಾಗ ಚಿತ್ರಾನ್ನಕ್ಕೋಸ್ಕರ kannada ಫ್ಲಾಗ್ ಹಿಡ್ದಿದ್ದೀನಿ. ಅವನ ಅಪ್ಪನ ಹೆಸರು ಎಲ್ಲೂ ಇಟ್ಟಿಲ್ಲ, ಮೂ ಗೋವಿಂದರಾಜ ಹೆಸರು ಎಲ್ಲ ಅವ್ರ ಹೆಸರು. ನಾವೇನಾದರೂ ಸಮಯ ಸಂದರ್ಭ ಎಲ್ಲಾದರೂ ಕೇಳಿದಾಗ ಆಯಿತು ಸರ್ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಅಂದ್ರೆ ಏನೂ ಇಲ್ಲ. ಏನು ಪ್ರಯೋಜನ? ಹೇಳ್ಕೊಳ್ಳೋದ್ರಿಂದ ಏನು ಉಪಯೋಗ ಇಲ್ಲ. ರಾಜಕೀಯನೇ ಹೊಲ್ಸು, ಉಪಯೋಗನೇ ಇಲ್ಲ. ನನ್ನ ಹೆಸರು ಹನುಮಂತು. ಅಯ್ಯೋ, ಯಾರು ಬಂದ್ರೂ ಅಷ್ಟೇ, ಯಾವ ರಾಜಕೀಯದಲ್ಲಿ ಏನು ಉಪಯೋಗ ಇಲ್ಲ. ನಾನು ಐವತ್ತೊಂಬತ್ತರಿಂದ ಅಂದರೆ ನಾನು ಅರವತ್ತೊಂಬತ್ತರಿಂದ ಸುತ್ತಾ ಇದ್ದೀನಿ. ಇದು ಬೆಂಗಳೂರೆಲ್ಲ ಫುಲ್ ಹಳ್ಳಿ, ಬರೀ ಹಳ್ಳಿ. ಇದು ಈ ಜಾಗ ಬಂದ್ಬಿಟ್ಟಿದ್ದೇನೆ ಗೌರ್ಮೆಂಟ್ ಜಾಗ, ಇದು ಗೋಮಾಳ, ಇದು ಇದು ಹಳ್ಳಿ, ಬರೀ ದೊಡ್ಡ ದೊಡ್ಡ ಹಂಚಿನ ಮನೆಗಳಿದ್ದು. ಇಡೀ ಬೆಂಗಳೂರೊಳಗೆ ಮನೆಗಳು ಬಿಟ್ಟರೆ ಹಂಚಿಂದು ಎಲ್ಲ ಬಿಲ್ಡಿಂಗ್ ಅದ. ಬಿಲ್ಡಿಂಗ್ ಎಲ್ಲ ಯಾರು ಮಾಡ್ಲಿಕ್ಕೆ ಅವಕಾಶ ಕೊಟ್ಟರು? ರಾಜಕೀಯದವರು. ಬಡವ್ರಿಗೆ ಮಾಡ್ತೀವಿ ಅಂತಾರೆ, ಬಡವ್ರಿಗೆ ಏನು ಮಾಡಲ್ಲ. ಸುಮ್ಮನೆ ಆ ಸಮಯಕ್ಕೆ ಒಂದು ಐದು ವರ್ಷಕ್ಕೆ ಪಿ ಸಿ ಮೋಹನ್ ಗೆದ್ದ ತಾವಿಂದ ಇವತ್ತವರೆಗೂ ಎಲ್ಲಾದರೂ ರಾಜಾಜಿನಗರದಲ್ಲಿ ಸುರೇಶ್ ಕುಮಾರ್ ವಾರ್ಡಲ್ಲಿ ಬಂದಿದ್ದಾನೆ ಅಂದರೆ ಅವ್ರು ಏನು ಹೇಳ್ತಾರೆ, ನಾವು ಶಿರೋಣಿ ಆಗ್ಬಿಡ್ತೀವಿ. ಏನೂ ಇಲ್ಲ, ಸುಮ್ಮನೆ ಬರ್ತಾರೆ. ಆ ಟೈಮಿಗೆ ಕಾರ್ಯಕರ್ತರ ಉಬ್ಬಿಸ್ಬಿಡ್ತಾರೆ. ಏ ನಿಮ್ಮ ಹತ್ರ ಎಷ್ಟು ಜನ ಇದ್ದರೆ ಒಂದು ಐವತ್ತು ಆಟೋ ಕರ್ಕೊಬಂದರೆ ನಿಮ್ಗೆ ಒಂದೊಂದು ಸಾವಿರ ಕೊಡ್ತೀವಿ ಅಂತಾರೆ. ಈ ಜನಗಳು ಒಂದೊಂದು ಸಾವಿರದ ಆಸೆಗೆ ಹೋಗ್ತಾರೆ, ಜನಸಂಖ್ಯೆ ತೋರಿಸ್ತಾರೆ, ದುಡ್ಡು ಮಾಡೋರು ಮಾಡ್ತಾ ಇರ್ತಾರೆ. ಅದರಿಂದ ಏನು ಉಪಯೋಗ ಇಲ್ಲ.
ಸೆಂಟ್ರಲ್ ಮಿನಿಸ್ಟ್ರು ಇವಾಗ ಅವರು ಇವಾಗ ಸದ್ಯಕ್ಕೆ ಏನು ಕಾಣ್ತಾ ಇಲ್ಲ. ಇವಾಗ ಮೋದಿದೇ ಆ ಥರ ಹವಾ ನಮಗೆ, ಅವರು ಮಾಡೋದು ವರ್ಕ್ ಮೇಲೆ ನಮಗೆ ಇವಾಗ ಗೊತ್ತಾಗ್ತದೆ. ಲೋಕಲ್ ಅಷ್ಟು ಹೈಲೈಟ್ ಅನಿಸ್ತಾ ಇಲ್ಲ.
ಆಮೇಲೆ ಎಮ್ ಎಲ್ ಎ ಸಹ ಪೈಲಟ್ ಅನಿಸ್ತಾ ಇದೆ. ಇವಾಗ ಏನು ಮೋದಿ ಏನು ವರ್ಕ್ ಮಾಡ್ತಾನೆ ಅದ್ರ ಮೇಲೆ ಎಂ ಪಿ ವರ್ಕ್ ಅನ್ಸ್ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಅಷ್ಟು ಬಿಟ್ಟರೆ ಏನು ಅನಿಸ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಇವಾಗ ಸದ್ಯಕ್ಕೆ ಏನಾಗಿಲ್ಲ ಸರ್ ಆ ಥರ.
ಇವತ್ತಿರೋ ಪರಿಸ್ಥಿತಿಯಲ್ಲಿ ನಮಗೆ ಮೋದಿ ಪ್ರಧಾನಿ ಆದ್ರೇ ಒಳ್ಳೆಯದು. ಯಾಕೆ ಅಂದರೆ ನಾವು ಬರೀ ಅಕ್ಕಿ ಬೇಳೆ ಕೊಡ್ತಾಯಿದ್ದಾರೆ, ಅದು ಇದು ಮಾಡ್ತಿದ್ದಾರೆ, ಜನ್ರಿಗೆ ಸಹಾಯ ಆಗ್ತಾಯಿದೆ ಅನ್ನೋದು ನೋಡೋದ್ರಿಂದ ಮಾತ್ರ ನೋಡೋದಲ್ಲ, ನಮ್ಮ ದೇಶ ಯಾವ ರೀತಿ ಅಭಿವೃದ್ಧಿ ಆಗ್ತೈತೆ ಅನ್ನೋದನ್ನು ನೋಡ್ಕೊಬೇಕು. ಮತ್ತು ಮೊನ್ನೆ ನೋಡಿದ್ರಿ, ಪಾಕಿಸ್ತಾನದ ಮೇಲೆ ಇಷ್ಟು ದಿನ ಇಷ್ಟು ವರ್ಷಗಳಾದರೂ ಒಬ್ಬರು ಸಹ ಯಾರೂ ಒಂದು ಅಟ್ಯಾಕ್, ಅವರು ಅಟ್ಯಾಕ್ ಮಾಡಿದ್ರು ಕೌಂಟರ್ ಮಾಡೋ ತಾಕತ್ತು ನಮ್ಮ ಹತ್ರ ಇರಲಿಲ್ಲ. ಆದರೆ ಮೋದಿಯವರು ಬಂದಾಗ ಇವಾಗ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಏರ್ ಸ್ಟ್ರೈಕ್ ಮಾಡಿದ್ವಿ, ಉರಿ ಮಾಡಿದ್ವಿ, ಇವೆಲ್ಲ ಮಾಡ್ತಾ ಇರೋದ್ರಿಂದ ಮೋದಿಯವರು ಬಂದರೆ ನಮಗೆ ನ್ಯಾಷನಲ್ ಲೆವೆಲಲ್ಲಿ ಒಂದು ಒಳ್ಳೆ ಎಲ್ಪ್ ಆಗುತ್ತೆ. ಮತ್ತು ಈಗ ತಾನೇ ನಮ್ಮದು ಏಷ್ಯಾದಲ್ಲೇ ನಮ್ಮ ಕರೆನ್ಸಿ ವ್ಯಾಲ್ಯೂ ಸಹ ಟಾಪಲ್ಲಿದೆ. ಈ ರೀತಿ ಮೋದಿಯವ್ರು ಬಂದರೆ ನಮಗೆ ಒಳ್ಳೆಯದು ಅನಿಸುತ್ತೆ.
ಬೆಂಗಳೂರಿನ ಔಟ್ ಆಫ್ ಪ್ಲೇಸ್ ಅಂದ್ರೆ ಅದು ಮೆಜೆಸ್ಟಿಕ್. ಪ್ರತಿನಿತ್ಯ ಲಕ್ಷ ಲಕ್ಷ ಮಂದಿ ಇಲ್ಲಿ ಓಡಾಡ್ತಾರೆ. ಇಂಥ ಸ್ಥಳದಲ್ಲೇ ಅಭಿವೃದ್ಧಿ ಮರೀಚಿಕೆಯಾಗಿದೆ. ಅಂಡರ್ ಪಾಸ್, ಮೇಲ್ಸೇತುವೆ, ಲಿಂಕ್ ರಸ್ತೆ ಸೇರಿದಂತೆ ಇನ್ನಿತರ ಚರಂಡಿ ಕಾಮಗಾರಿಗಳು ವರ್ಷದಿಂದಲೂ ಕುಂಟುತ್ತಲೇ ಸಾಗಿದೆ.
ಬರೀ ಎಲೆಕ್ಷನ್ನಿಂದ ಬರೀ ಇದಿದೆ, ಕೆಲಸಗಳೇನು ಸರಿಗೆ ಆಗ್ತಾಯಿಲ್ಲ ಇಲ್ಲಿ. ಬರೀ ಆಗಿದೆ ಮಂಡ್ಯ ಸೈಡೆಲ್ಲ ಆಗಿದೆ, ಈ ಕಡೆ ಯಾವುದು ಬೆಂಗಳೂರು ಅಲ್ಲಿ ಇಲ್ಲಿ ಕೆಲಸಗಳು ಆಗಿಲ್ಲ ಸರ್. ಈಗ ಆ ಕಡೆ ನಾರ್ತ್ ಸೈಡೆಲ್ಲ ಎಲ್ಲ ಕೆಲಸಗಳು ಮಾಡ್ತಾರಂತ ಹೇಳ್ತಾ ಇದ್ದಾರೆ. ಆಗಬೇಕಾಗಿದ್ದು ಇನ್ನೂ ಕೆಲವು ರೋಡ್ಗಳು ಅದು ಇದು ಸರಿಗಡ ಮೋರಿಗಳೆಲ್ಲ ಸರಿಗೆ ಆಗಿಲ್ಲ ಕೆಲವು ಕೆಲಸಗಳು. ಅದು ಇನ್ನೊಂದು ಸಮಸ್ಯೆಗಳು ಹಂಗೆ ಇದೆ. ಬರೀ ಅವ್ರದ್ದು ಮಾಮೂಲಿ ಇದೆಲ್ಲ ಜಗಳಗಳು ಅದೇ ಇದೆ. ಒಂದು ಪಕ್ಷ ಯಾರನ್ನ ಬರಲಿ, ಒಂದು ಪಕ್ಷ ಬಂದರೆ ನಮ್ಮ karnataka ಕ್ಕೆ ಒಳ್ಳೇದಾಯ್ತದೆ. ಈಗ ಈಗ ಏನಾಗಿ ಹಾಂ ಹೌದು ಕರೆಕ್ಟು. ಆದರೆ ಈಗ ಮೂರು ಗೊಂದಲದೊಳಗಿದೆ ಇಲ್ಲಿ ಬೆಂಗಳೂರು ಮಾತ್ರ. ಇಲ್ಲಿ karnataka ಏನಾಗಿದೆ ಮೂರು ಗೊಂದಲದೊಳಗಿದೆ. ನಾರ್ತ್ ಸೈಡ್ ಥರ ಇಲ್ಲ, ಅಲ್ಲೆಲ್ಲ ಒಂದೊಂದು ಪಕ್ಷ ಎಲ್ಲ ಇವಾಗ ಕೆಲಸಗಳು ನಡೀತಾ ಇದೆ, ಎಲ್ಲ ಒಂದು ಸೈಡ್ ಮೋದಿ ಮೋದಿ ಅಂತ ಇದ್ದಾರೆ. ಇಲ್ಲೂ ಯಾರನ್ನ ಒಂದು ಪಕ್ಷ ಬಂದರೆ ನಮ್ಮ karnataka ಕ್ಕೆ ತುಂಬ ಅನುಕೂಲ ಆಯ್ತದೆ. ಆ ಥರ ವ್ಯಕ್ತಿ ಯಾರನ್ನ ಒಳ್ಳೆಯವ್ರು ಬಂದರೆ ಒಳ್ಳೇದಾಯ್ತದೆ.
ಎಲ್ರಿಗೂ ಫ್ರೀ ಎಜುಕೇಶನ್ ಸಿಗುವಂತೆ ನೋಡಿಕೊಳ್ಬೇಕು. ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುವಂತಾಗಬೇಕು. ರಾಜಕೀಯದಲ್ಲೂ ಮೀಸಲಾತಿ ಸಿಗುವಂತಾಗಬೇಕು. ಈ ಕೆಲಸವನ್ನ ಸಂಸದರು ಕೇಂದ್ರದ ಮೇಲೆ ಒತ್ತಡ ತಂದು ಮಾಡಬೇಕು.
ಮೂರು ನಾಲ್ಕು ಅಂಡರ್ ಪಾಸ್ ಇದಾವೆ. ಇದು ಮೇನ್ ಏರಿಯಾ. ಮೂರು ನಾಲ್ಕು ಅಂಡರ್ ಪಾಸ್ ಇದಾವೆ. ನಾ ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ, ಒಂದು ಅಂಡರ್ ಪಾಸ್ ವರ್ಕ್ ಆಗ್ತಾಯಿಲ್ಲ. ಇದನ್ನು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಅವರು ಅಂತ ಹೇಳ್ತೀವಿ ಅಷ್ಟೇ. ಹಾಂ, ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಇಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು. ಯಾಕಂದರೆ ರೋಡ್ ಪಾಸ್ ಮಾಡ್ಬೇಕು ಇಲ್ಲಿಂದ ಅಲ್ಲಿ. ಆ ಕಡೆಯೂ ಕೆ ಆರ್ ಸರ್ಕಲಲ್ಲೂ ಮೂರು ಇದ್ದಾವೆ, ಎಲ್ಲಿ ಯಾವುದು ವರ್ಕ್ ಆಗ್ತಾಯಿಲ್ಲ. ಈ ನಿಟ್ಟಿನಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯನ ಸ್ವಲ್ಪ ಗಮನಕ್ಕೆ ತರ್ಕೋಬೇಕು ಅಷ್ಟೇ.
ಇವಾಗಿನ ಎಜುಕೇಷನ್ ನಿಮಗೆ ಸ ಗೊತ್ತಿದೆ, ತುಂಬಾ ಕಾಂಪಿಟೇಷನ್ ಇದೆ. ಸೊ ಏನಾಗ್ತಾ ಇದೆ ಅಂತಂದರೆ, ಇವಾಗ ಲೈಕ್ ಇವತ್ತೇ ನಾವು B W S S B exams ಬರೆಯೋಕ್ಕೆ ಹೋಗಿದ್ವಿ. ಸೊ ಇನ್ನೂ ಪೋಸ್ಟ್ಗಳನ್ನ ಜಾಸ್ತಿ ಮಾಡಬೇಕು. ಅದರಲ್ಲೂ ವುಮೆನ್ಗೆ ಸ್ವಲ್ಪ ರಿಸರ್ವೇಷನ್ ಅಂತ ಇಡಬೇಕು. ಲೈಕ್ ಕ್ಯಾಟಗರಿ ವೈಸ್ ಇಲ್ಲ ಅಂತಂದ್ರೂ ವುಮನ್ಗೆ ಸ್ವಲ್ಪ ರಿಸರ್ವೇಷನ್ ಇದೆ, ಈ ರಿಸರ್ವೇಷನ್ ಆಲ್ರೆಡಿ ಇದೆ, ಬಟ್ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿದ್ರೆ it will be very useful. ಅದಾದಮೇಲೆ ಬೇರೆ ಬೇರೆ ಗೌರ್ಮೆಂಟ್ ಎಕ್ಸಾಮ್ಸ್ಗಳು ಕಾಲ್ ಆಗ್ತಾ ಇರುತ್ತೆ. ಸೊ ಅದರಲ್ಲಿ ಲೇಡೀಸ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು ಅಂತ ಅನ್ಕೊಂತ ಕೇಳ್ತೀನಿ. ಇವಾಗ ಮಂಡ್ಯದಲ್ಲಿ ನೀವೇ ನೋಡ್ತಾ ಇದ್ದೀರಾ, ಸುಮಲತಾ ಒಂದು ಕಡೆ ನಿಂತಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಕಡೆ ನಿಂತಿದ್ದಾರೆ. Not like ಯಾರು ಯಾರು ಯಾವ ಥರ ಆಡಳಿತ ಮಾಡ್ತಾರೆ ಅಂತಲ್ಲ. ಸೊ ವುಮೆನ್ ಎಂಪವರ್ಮೆಂಟ್ ಅಂತ ಒಂದಿರುತ್ತೆ, ಅವರಿಗೂ ಅಧಿಕಾರ ಕೊಡಬೇಕು, ಅವರು ಹೇಗೆ ಅಧಿಕಾರನ ನಡೆಸ್ತಾರೆ ಅನ್ನೋದನ್ನ ನಾವು ನೋಡಬೇಕು. ಸೊ ಎಲ್ಲರಿಗೂ ಅವಕಾಶಗಳು ಕೊಡಬೇಕು ಅಂತ ನಾನು ಕೇಳ್ತೀನಿ ಸರ್.
ಕೇಂದ್ರ ಕ್ಷೇತ್ರದಲ್ಲಿರುವ ಒಟ್ಟು ಮತದಾರರೆಷ್ಟು?
ಜಾತಿ ಸಮುದಾಯವಾರು ಮತದಾರರ ಸಂಖ್ಯೆ ಎಷ್ಟೆಷ್ಟು? ಕಳೆದ ಬಾರಿ ಹತ್ತೊಂಬತ್ತು ಲಕ್ಷದ ಮೂವತ್ತೊಂದು ಸಾವಿರದ ನಾನೂರ ಐವತ್ತಾರು ಮತದಾರರು ಕ್ಷೇತ್ರದಲ್ಲಿದ್ದರು. ಐದು ವರ್ಷಗಳ ನಂತರ ಅಂದ್ರೆ ಈ ಬಾರಿ ಎರಡು ಲಕ್ಷ ಮತದಾರರು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ. ಹೀಗಾಗಿ ಈ ಬಾರಿ ಎರಡು ಲಕ್ಷ ಮತದಾರರು ಯಾರಿಗೆ ತಮ್ಮ ಮತಗಳನ್ನು ಹಾಕ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ. ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರ ಮತಗಳು ಹೆಚ್ಚಿವೆ. ಹಿಂದೂ ಮತದಾರರ ಸಂಖ್ಯೆಯೂ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಲಿಂಗಾಯತ, ಕುರುಬರ ಸಂಖ್ಯೆಯೂ ಅಧಿಕವಿದೆ. ಇಷ್ಟೇ ಅಲ್ಲ, ಹೊರಗಿನಿಂದ ಬಂದವರು ಅಂದ್ರೆ ತಮಿಳು ಹಾಗೂ ತೆಲುಗು ಇನ್ನಿತರ ಭಾಷೆಯ ಮತದಾರರು ಕ್ಷೇತ್ರದಲ್ಲಿದ್ದಾರೆ.
ಓಕೆ, ಹಾಗಾದ್ರೆ ಈಗ ಹೇಗಿದೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಕ್ಷೇತ್ರದ ಅಂಕಿ ಅಂಶದ ವಿವರಣೆಯನ್ನು ನೋಡೋಣ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಪುರುಷ ಮತದಾರರ ಸಂಖ್ಯೆ ಈಗ ಹನ್ನೊಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು, ಮಹಿಳಾ ಮತದಾರರ ಸಂಖ್ಯೆ ಅದರಲ್ಲಿ ಹತ್ತು ಲಕ್ಷದ ನಲವತ್ತೆರಡು ಸಾವಿರದ ಐನೂರ ಅರವತ್ತೆರಡು, ಇತರೆ ಮುನ್ನೂರ ತೊಂಬತ್ಮೂರು, ಒಟ್ಟು ಮತದಾರರ ಸಂಖ್ಯೆ ಇಪ್ಪತ್ತೊಂದು ಲಕ್ಷದ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ನಾಲ್ಕು. ಜಾತಿವಾರು ಲೆಕ್ಕಾಚಾರವನ್ನ ನೋಡೋಣ. ಅಲ್ಪಸಂಖ್ಯಾತರ ಸಂಖ್ಯೆ ಆರು ಪಾಯಿಂಟ್ ಎರಡು ಲಕ್ಷ, ದಲಿತ ಮತದಾರರ ಸಂಖ್ಯೆ ಮೂರು ಪಾಯಿಂಟ್ ನಾಲ್ಕು ಲಕ್ಷ, ಲಿಂಗಾಯತ ಹಾಗೂ ಕುರುಬ ನಾಲ್ಕು ಪಾಯಿಂಟ್ ಮೂರು ಲಕ್ಷ, ಒಕ್ಕಲಿಗರ ಸಂಖ್ಯೆ ಮತದಾರರು ಮೂರು ಪಾಯಿಂಟ್ ಎಂಟು ಲಕ್ಷ, ತಮಿಳು ಮತದಾರರು ಒಂದು ಪಾಯಿಂಟ್ ಎಂಟು ಲಕ್ಷ, ತೆಲುಗು ಉತ್ತರ ಭಾರತೀಯರು ಸೇರಿದ್ರೆ ಎರಡು ಪಾಯಿಂಟ್ ನಾಲ್ಕು ಎಂಟು ಲಕ್ಷ, ರೆಡ್ಡಿ ಹಾಗೂ ಬಲಿಜ ಮತದಾರರ ಸಂಖ್ಯೆ ಎರಡು ಪಾಯಿಂಟ್ ಒಂದು ಎಂಟು ಲಕ್ಷ.
Bangalore Central ಬಹಳ ವೈವಿಧ್ಯತೆಯಿಂದ ಕೂಡಿರುವ ಕ್ಷೇತ್ರ. ಅಲ್ಪಸಂಖ್ಯಾತರು ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಅದರ ಜೊತೆಗೆ ವಿವಿಧ ಮಾತೃಭಾಷೆಯ ಜನರು ಇದ್ದಾರೆ. ಮುಸ್ಲಿಮರು, ಕ್ರಿಶ್ಚಿಯನ್ನರು, ತಮಿಳು ಭಾಷಿಕರು, ಜೈನರು, ಮಾರ್ವಾಡಿಗಳು ಹೀಗೆ ನಾನಾ ಭಾಷೆ ಧರ್ಮದ ಜನರಿಂದ ಕೂಡಿರುವ ಕ್ಷೇತ್ರವು ಬಹಳ ಸವಾಲಿನದು. ಹೀಗಿರುವ ಈ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲುವ ರಣಕಲಿ ಯಾರು ಅನ್ನೋದೇ ಕುತೂಹಲ.
ಇದು ಇವತ್ತಿನ ಮಹಾಭಾರತ ಮಹಾಸಂಗ್ರಾಮ ವಿಶೇಷ ಕಾರ್ಯಕ್ರಮವನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಯಾವಾಗಲೂ ನೀವು ನೋಡ್ತಾ ಇರಿ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.